ಒಮ್ಮೆ Bheeshmacharya ರು Shantanu ವಿಗೆ ಶ್ರಾದ್ದ ಮಾಡ್ತಾ ಇದ್ರು. Shantanu ವಿಗೆ ಶ್ರಾದ್ದ ಮಾಡುವಾಗ ವಿಧಿ ಪ್ರಕಾರ ಮಾಡ್ತಾ ಇದ್ರು ಭೀಷ್ಮರು. ಎಲ್ಲ ತಿಳ್ಕೊಂಡು ಮಾಡ್ತಾ ಇದ್ರು. ನಾವೇನು ಕರ್ಮ ಮಾಡ್ತೇವೆ ಅದನ್ನು ತಿಳ್ಕೊಂಡು ಮಾಡಬೇಕು. ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತಾರೆ. ಯಾವ ಕರ್ಮ ಮಾಡುವಾಗ ಶ್ರದ್ಧೆಯಿಂದ ಮಾಡಬೇಕು, ಮತ್ತೆ ವಿದ್ಯೆಯ ಕರೋತಿ ಅಂದರೆ ತಿಳಿದು ಮಾಡಬೇಕು, ಅರಿತು ಮಾಡಬೇಕು, ಮತ್ತು ಉಪನಿಷದ ಅಂದರೆ ಯೋಗ್ಯತಾನುಸಾರ ಮಾಡಬೇಕು. ದೇವರು ಎಷ್ಟು ಶಕ್ತಿ ಕೊಡ್ತಾನೆ ಆ ಶಕ್ತಿ ಇದ್ದಷ್ಟು ಮಾಡಬೇಕು. ಆವಾಗ ಆ ಕರ್ಮ ನಮಗೆ ಫಲಪ್ರದ ಫಲವನ್ನು ಕೊಡ್ತದೆ. ಆದ್ದರಿಂದ Bheeshmacharya ರು ತಿಳಿದು ಮಾಡ್ತಾ ಇದ್ದಾರೆ ಶ್ರಾದ್ದವನ್ನು. Shantanu ಚಕ್ರವರ್ತಿ ಅವರಿಗೆ ಶ್ರಾದ್ದ ಮಾಡುವಾಗ ಶ್ರಾದ್ದದಲ್ಲಿ ಒಂದು ಮೂರು ಅಂಶಗಳಿರ್ತದೆ. ಮೊದಲು ವಿಶ್ವೇ ದೇವತೆಗಳ ಪೂಜೆ. ವಿಶ್ವೇ ದೇವತೆಗಳು ಅಂತ ಶ್ರಾದ್ದ ರಕ್ಷಕರಿರ್ತಾರೆ. 10 ಜನ ಇದ್ದಾರೆ ವಿಶ್ವೇ ದೇವತೆಗಳು. ಒಂದೊಂದು ಶ್ರಾದ್ದಕ್ಕೆ ಇಬ್ರಿಬ್ರು, 5 ವಿಧ ಶ್ರಾದ್ದ ಇದೆ. ಕಾಲಶ್ರಾದ್ದ, ಮಹಾಲಯದಲ್ಲಿ ಪಿತೃಪಕ್ಷದಲ್ಲಿ ಮಾಡುವ ಶ್ರಾದ್ದ, ನಾಂದಿ ಶ್ರಾದ್ದ, ತೀರ್ಥ ಶ್ರಾದ್ದ, ಹೀಗೆಲ್ಲ ಶ್ರಾದ್ದಗಳಲ್ಲಿ ವೈವಿಧ್ಯ ಉಂಟು. ಅದರಲ್ಲಿ ಒಂದೊಂದು ಶ್ರಾದ್ದವನ್ನು ರಕ್ಷಣೆ ಮಾಡಲಿಕ್ಕೆ ಇಬ್ಬರಿಬ್ಬರು ವಿಶ್ವದೇವತೆಗಳಿರ್ತಾರೆ. ಅವರ ಪೂಜೆ ಮೊದಲು ಮಾಡಬೇಕು. ವಿಶ್ವದೇವತೆಗಳ ಪೂಜೆ ಮಾಡಿ ಆಮೇಲೆ ಪಿತೃದೇವತೆಗಳು ಅಂತ ಇದ್ದಾರೆ, ಪಿತೃದೇವತೆಗಳ ಪೂಜೆ ಮಾಡಿ ಅನಂತರದಲ್ಲಿ ಅಗಲಿ ಹೋದಂಥ ಪಿತೃಗಳಿಗೆ ಪೂಜೆ ಮಾಡೋದು. ವಿಶ್ವದೇವತೆಗಳ ಪೂಜೆ ಆಯಿತು, ಪಿತೃದೇವತೆಗಳ ಪೂಜೆನೂ ಆಯಿತು. ಅನಂತರ ಅಗಲಿ ಹೋದ ಪಿತೃಗಳಿಗೆ ಪೂಜೆ ಮಾಡಬೇಕು. ಅವರಿಗೆ ಪೂಜೆ ಮಾಡೋದು ಹೇಗೆ? ಅವರು ನಮ್ಮನ್ನು ಅಗಲಿ ಹೋಗಿರ್ತಾರೆ. ವಿಶ್ವದೇವತೆಗಳು ಪಿತೃದೇವತೆಗಳು ಬ್ರಾಹ್ಮಣರಲ್ಲಿ ಬಂದಿರ್ತಾರೆ. ಈ ಅಗಲಿ ಹೋದ ಪಿತೃಗಳ ಪೂಜೆ ಅಂತಂದರೆ ಪಿಂಡ ಪ್ರದಾನ ಮಾಡಿ ಅದರಲ್ಲಿ ಪಿತೃ, ಪಿತಾಮಹ, ಪ್ರಪಿತಾಮಹ ಅಂತ 3 ಪಿಂಡವನ್ನು ಇಟ್ಟು ಅದರಲ್ಲಿ ತಂದೆ, ಅವರ ತಂದೆ, ಅವರ ತಂದೆ ಅಗಲಿ ಹೋದವರನ್ನ ಆ ಪಿಂಡದಲ್ಲಿ ಆವಾಹನೆ ಮಾಡಿ ಅದಕ್ಕೆ ಪೂಜೆ ಮಾಡಬೇಕು. ಆ ಪಿಂಡಕ್ಕೆ ಪೂಜೆ ಮಾಡಬೇಕು. ಆ ಪಿಂಡ ಅಂದ್ರೆ ಅವರ ಶರೀರ, ಯಾರು ಸತ್ತು ಹೋಗಿರ್ತಾರೆ ಅವರ ಶರೀರ. ಅಷ್ಟಾಂಗಂ ಪಿಂಡಲಕ್ಷಣಂ ಅಂತಾರೆ. 8 ವಸ್ತುಗಳನ್ನು ಸೇರಿಸಬೇಕು ಆ ಪಿಂಡಕ್ಕೆ. ಒಂದೊಂದು ವಸ್ತು ಒಂದೊಂದು ಅವಯವ ಆಗ್ತದೆ, ಒಂದೊಂದು ಅಂಗಾಂಗಗಳಾಗ್ತದೆ. ಎಳ್ಳು ಹಾಕಬೇಕು ಮತ್ತು ಅಕ್ಕಿ, ಅದು ತಲೆ ಆಗ್ತದೆ. ಮೊಸರು ಹಾಕಬೇಕು, ಅದು ಮೂಗಾಗ್ತದೆ. ತುಪ್ಪವನ್ನು ಸೇರಿಸಬೇಕು, ಅದು ಶ್ರವಣೇಂದ್ರಿಯ ಶ್ರೋತ್ರ ಆಗ್ತದೆ, ಕಿವಿ ಆಗ್ತದೆ. ಬೆಲ್ಲ ಹಾಕಬೇಕು, ಅದು ಕೈ. ಸ್ವಲ್ಪ ನೀರು ಹಾಕಬೇಕು, ಅದು ಕೈ ಕಾಲುಗಳಾಗ್ತದೆ. ಹಾಲು ಹಾಕಿದರೆ ಅದು ಹೃದಯ. ಜೇನುತುಪ್ಪವು ಸೇರಿಸಬೇಕು, ಅದು ರೋಮಗಳು. ಹೀಗೆ ಎಳ್ಳು, ಅಕ್ಕಿ, ಮೊಸರು, ತುಪ್ಪ, ಬೆಲ್ಲ, ಹಾಲು, ನೀರು ಇವೆಲ್ಲ ಸೇರಿಸಿ ಪಿಂಡ ಕಟ್ಟಬೇಕು. ಅದು ಅವರ ಶರೀರ ಆಗ್ತದೆ. 3 ಪಿಂಡ ಇಟ್ಟು ಪಿತೃಪಿತಾಮಹ ಪ್ರಪಿತಾಮಹರನ್ನ ಅದರಲ್ಲಿ ಆವಾಹನೆ ಮಾಡಿ ಅವರಿಗೆ ವಸ್ತ್ರ, ನೈವೇದ್ಯ ಎಲ್ಲ ಆ ಪಿಂಡಕ್ಕೆ ಪೂಜೆ ಮಾಡಬೇಕು. ಕೊನೆಗೆ ಪಿಂಡಕ್ಕೆ ನಮಸ್ಕಾರ ಮಾಡಿ ವಿಸರ್ಜನೆ ಮಾಡಬೇಕು.
ಈ ಪಿಂಡ ಪ್ರದಾನ ಮಾಡುವ ಪ್ರಸಂಗ ಬಂದಾಗ ಪಿಂಡ ಕಟ್ಟಿದ್ದಾರೆ ಭೀಷ್ಮರು. ಆ ಪಿಂಡವನ್ನ ಅಲ್ಲಿ ಇಡಬೇಕು. ಪಿಂಡ ಇಡುವಾಗ ಆ ಸಮಯಕ್ಕೆ ಸರಿಯಾಗಿ ಭೂಮಿ ಬಿರುಕು ಬಿಡುತ್ತದೆ. ಭೂಮಿ ಸೀಳಿತು. ಬಿರುಕು ಬಿಟ್ಟ ಜಾಗದಲ್ಲಿ ಇವರು ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಒಂದು ಕೈ ಮಾತ್ರ ಮೇಲೆ ಬಂತು, ಒಂದು ಕೈ ಚಾಚಿತು. ಭೀಷ್ಮರಾಗಲಿಕ್ಕೆ ಬಹಳ ಧೈರ್ಯದಿಂದ ಅಲ್ಲೇ ಕೂತ್ಕೊಂಡು ಆ ಕೈಯನ್ನು ಪರೀಕ್ಷೆ ಮಾಡ್ತಿದ್ದಾರೆ. ನಾನು ಪಿಂಡ ಇಡುವಾಗ ಭೂಮಿ ಬಿರುಕು ಬಿಟ್ಟು ಕೈ ಬರ್ತಾ ಇದೆ, ಯಾರದ್ದು? ಅದು ಅವರಿಗೆ ಆ ಕೈಯಲ್ಲಿರುವ ಆಭರಣದಿಂದ, ಉಂಗುರ, ಬಳೆ, ಅದರ ಆಭರಣದಿಂದ ಗೊತ್ತಾಯಿತು, ಇದು Shantanu ಚಕ್ರವರ್ತಿಯ ಕೈ. Shantanu ಕೈ ಚಾಚಿದ್ದಾನೆ. ಬಹಳ ಸಂತೋಷ ಆಯಿತು. ನಾನು ಶ್ರಾದ್ದ ಮಾಡುವಾಗ, ಶಂತನುವಿಗೆ ಶ್ರಾದ್ದ ಮಾಡುವಾಗ ನಮ್ಮ ತಂದೆ ಕೈ ಚಾಚಿದ್ದಾನೆ, ಆ ಕೈಯಲ್ಲೇ ಎಲ್ಲ ಇಟ್ಬಿಡೋಣ ಅಂತ ಅನಿಸ್ತು. ಆದರೆ ಮರುಕ್ಷಣದಲ್ಲಿ ಯೋಚನೆ ಮಾಡಿದರು, ಶಾಸ್ತ್ರೋಕ್ತವಾಗಿ ಮಾಡಬೇಕು, ತಿಳಿದು ಮಾಡಬೇಕು. ಸತ್ತು ಹೋದವರಿಗೆ ಶ್ರಾದ್ದ ಮಾಡುವಾಗ ಪಿಂಡ ಇಟ್ಟು ಪಿಂಡದಲ್ಲೇ ಆವಾಹನೆ ಮಾಡಿ ಸಮರ್ಪಣೆ ಮಾಡಬೇಕೇ ಹೊರತು ಅವರೇ ಬಂದು ನಾನು ಕೈ ಚಾಚಿದ್ದೇನೆ ಅಂದರೂ ಕೈಯಲ್ಲಿ ಕೊಡೋ ಹಾಗಿಲ್ಲ. ಅವರೇ ಬರ್ತಾರೆ, ಬೇಕಾದ್ರೆ ನಾನೇ ಬಂದಿದ್ದೇನೆ ಅಂತ ಹೇಳ್ತಾರೆ, ಆದರೂ ಇಲ್ಲ. ಶ್ರಾದ್ದ ಪಿಂಡ ಪ್ರದಾನ ಮಾಡಿ ಶ್ರಾದ್ದ ಮಾಡಲೇಬೇಕು, ಪಿಂಡ ಇಡಬೇಕು. ಇದನ್ನು ತಿಳ್ಕೊಂಡು ಭೀಷ್ಮಾಚಾರ್ಯರು ಆ ಕೈಯಲ್ಲಿ ಏನೂ ಇಡಲಿಲ್ಲ, ಅದು ಶಂತನುದ್ದೇ ಕೈ, ಆದರೂ ಅದನ್ನು ಬಿಟ್ಟು ಪಿಂಡವನ್ನೇ ಇಟ್ಟರು. ಆ ಪಿಂಡದಲ್ಲೇ ಆವಾಹನೆ ಮಾಡಿ ಮುಂದುವರಿಸಿದರು. ಆವಾಗ ಆ ಕೈ ಹೋಗಿ ಅಶರೀರನಾಗಿ Shantanu ಚಕ್ರವರ್ತಿ ಬರೇ ಧ್ವನಿಯಿಂದ ಹೇಳಿದನಂತೆ, ಭೀಷ್ಮ, ನಿನ್ನನ್ನು ನಾನು ಪರೀಕ್ಷೆ ಮಾಡಿದೆ, ಹೇಗೆ ಶ್ರಾದ್ದ ಮಾಡ್ತೀಯ ಅಂತ ಪರೀಕ್ಷೆ ಮಾಡಿದೆ. ಸುಮ್ಮನೆ ಅಪ್ಪ ಅನ್ನುವಂಥ ಒಂದು ಪ್ರೇಮದಿಂದ ವ್ಯಾಮೋಹದಿಂದ ಮಾಡ್ತೀಯೋ ತಿಳಿದು ಮಾಡ್ತೀಯೋ ಅಂತ ಪರೀಕ್ಷೆ ಮಾಡಿದೆ. ನೀನು ತಿಳಿದು ಮಾಡ್ತಾ ಇದ್ದಿ, ಯಾಕೆಂದ್ರೆ ನನ್ನ ಕೈಯಲ್ಲಿ ಪಿಂಡ ಇಡಲಿಲ್ಲ, ಅದು ದರ್ಭೆ ಹಾಕಿ ಆ ದರ್ಭೆ ಮೇಲೆ ಇಟ್ಟು ಪಿಂಡದಲ್ಲಿ ಆವಾಹನೆ ಮಾಡಿ ನೀನು ಶ್ರಾದ್ದ ಮುಂದುವರಿಸಿದಿ. ಬಹಳ ಸಂತೋಷ ಆಗಿದೆ ನಿನಗೆ. ಇಷ್ಟು ಚೆನ್ನಾಗಿ ಶ್ರಾದ್ದ ನೀನು ಮಾಡಿದ್ರಿಂದ ನಿನಗೆ ವರ ಕೊಡ್ತೇನೆ. ಏನು ವರ ಬೇಕು? ನಾನೇ ಕೊಡ್ತೇನೆ. ನೀನು ಸ್ವಚ್ಛಂದ ಮೃತ್ಯುವಾಗು. ನಿನಗೆ ಮರಣ ಬರಬೇಕಾದರೆ ನೀನು ಅನುಮತಿ ಕೊಟ್ಟರೆ ಮೃತ್ಯು ಬರ್ತದೆ. ನೀನು ಇಚ್ಛೆ ಪಟ್ಟಾಗ ಮಾತ್ರ ಸಾಯಬಹುದು, ಇಲ್ಲದೆ ಇದ್ರೆ ಎಷ್ಟು ಕಾಲ ಬೇಕಾದರೂ ಬದುಕಬಹುದು. ಇಚ್ಛಾಮರಣಿಯಾಗು ಅಂತ Shantanu ಭೀಷ್ಮರಿಗೆ ವರ ಕೊಟ್ಟು ಮತ್ತೆ ಕೇಳಿದ್ದಂತೆ, ಇದು ನನಗೆ ತೋಚಿದ ವರ ಕೊಟ್ಟಿದ್ದೇನೆ, ನಿನಗೇನಾದರೂ ಬೇಕಿದ್ರೆ ಕೇಳು ಅಂತ. ಆಗ ಭೀಷ್ಮರು ಶಂತನುವಿನ ಹತ್ರ ಈ ಪಿತೃದೇವತೆಗಳು ಅಂತೇನಿದ್ದಾರೆ ಅವರ ಮಹಿಮೆ ಹೇಳ್ರಿ, ಅವರ ವಂಶ ಏನು, ಆ ಪಿತೃವಂಶದಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ ಆ ವಂಶ ಹೇಳಬೇಕು ಅಂತ ಪ್ರಾರ್ಥಿಸಿದಾಗ Shantanu ಚಕ್ರವರ್ತಿ ತಾನು ಭೀಷ್ಮರಿಗೆ ಹೇಳಿದ್ದು, ಅದನ್ನು ಭೀಷ್ಮರು ಧರ್ಮರಾಜನಿಗೆ ಉಪದೇಶ ಮಾಡ್ತಾರೆ. ಅದನ್ನೇ ವೈಶಂಪಾಯನರು ಜನಮೇಜಯರಾಜನಿಗೆ ಹೇಳೋದು. ಹೀಗೆ ಪಿತೃಗಳ ಚರಿತ್ರೆ ಬಂದದ್ದು ಈ ಪ್ರಸಂಗದಲ್ಲಿ.